ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಮನೆಯಲ್ಲಿ ಮಹಾಪೂಜೆ ನಡೆದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಪೂಜೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಹೊಸ ಮನೆಯಲ್ಲಿ ನಡೆದಿರುವಂಥದ್ದು. ಇನೋವೇಟಿವ್ ಫಿಲಮ್ ಸಿಟಿನಲ್ಲಿ ಏನು ಹೊಸದಾಗಿ ಒಂದು ಬಿಗ್ ಬಾಸ್ ಸೆಟ್ಟನ್ನು ಹಾಕಿದ್ದಾರೆ. ಸೊ ಆ ಒಂದು ಮನೆಯಲ್ಲಿ ಮಹಾ ಒಂದು ಪೂಜೆ ನಡೆದಿದೆ, ಮನೆ ಪೂಜೆ ನಡೆದಿದೆ. ಆ್ಯಂಡ್ ಈ ಪೂಜೆ ಏನಕ್ಕೆ ನಡೀತಿದೆ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು, ಮುಂಚೆ ಬಿಗ್ ಬಾಸ್ ಮನೆ ಇದ್ದಂಥದ್ದು ಎರಡು ಸೀಸನ್ ನಡೆದಿರುವಂಥದ್ದು. ಸೊ ರಾಮಹಳ್ಳಿಯಲ್ಲಿರುವಂಥ ಒಂದು ರೀಸೆಂಟ್ ಒಂದು ಹತ್ರದಲ್ಲಿರುವಂಥ ಒಂದು ಬಿಗ್ ಬಾಸ್ ಸೆಟ್ಟಲ್ಲಿ ನಡೆದಿರುವಂಥದ್ದು. ಬಟ್ ಇವಾಗ ಅಗೇನ್ ಮತ್ತೆ ಸೊ ಇನೋವೇಟಿವ್ ಫಿಲಮ್ ಸಿಟಿಗೆ ಬಿಗ್ ಬಾಸ್ ಮನೆಯನ್ನು ಶಿಫ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಮುಂಚೆ ಸೀಸನ್ ಒಂಬತ್ತರವರೆಗೂ ಕೂಡ ಅಲ್ಲೇ ಇದ್ದಂಥದ್ದು. ಸೊ ಸೀಸನ್ ಮೂರರಿಂದ ಸೀಸನ್ ಒಂಬತ್ತರವರೆಗೂ ಕೂಡ ಸೊ ಇನೋವೇಟಿವ್ ಫಿಲಮ್ ಸಿಟಿನಲ್ಲೇ ಬಿಗ್ ಬಾಸ್ ಸೆಟ್ ಇದ್ದಂಥದ್ದು. ಸೊ ಇವಾಗ ಮತ್ತೆ ಅಲ್ಲಿಗೆನೆ ತೊಗೊಂಡು ಬಂದಿದ್ದಾರೆ ಬಿಗ್ ಬಾಸ್ ಸೆಟ್ಟನ್ನು ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಮತ್ತೆ ಇವಾಗ ಒಂದು ಪೂಜೆನ ಮಾಡಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಒಂದು ದೊಡ್ಡ ಒಂದು ಗ್ರ್ಯಾಂಡ್ ಓಪನಿಂಗಿಗೆ ಸೊ ತಯಾರಿ ನಡೀತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ ಮನೆ ಕಂಪ್ಲೀಟ್ ಆಗಿ ರೆಡಿ ಆಗಿದೆ ಅಂತ ಹೇಳ್ತೀನಿ. ಬಟ್ ವಿಜುವಲ್ಸ್ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಬಟ್ ಆ ಒಂದು ವಿಡಿಯೋದಲ್ಲಿ ಏನು ಪೂಜೆ ನಡೀತಾ ಇದೆ, ಸೊ ಆ ಒಂದು ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಕೆಲವೊಂದು ಅಪ್ಡೇಟ್ಗಳು ನೋಡ್ತಾ ಇದ್ರೆ ತುಂಬ ಒಂದು ಗ್ರ್ಯಾಂಡ್ ಆಗಿರುವಂಥ ಒಂದು ಇಂಟೀರಿಯರ್ನ ಯೂಸ್ ಮಾಡಿಕೊಂಡು ಆ್ಯಂಡ್ ಸಖತ್ತಾಗಿರುವಂಥ ಒಂದು ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ ಬಿಗ್ ಬಾಸ್ ಮನೆ ಈ ಒಂದು ಸೀಸನ್ ಹನ್ನೆರಡಕ್ಕೆ. ಓಕೆ, ಇದ್ರ ಜೊತೆಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಬರ್ತಿದ್ದಾವೆ ಆ್ಯಂಡ್ ಕಂಟೆಸ್ಟೆಂಟ್ಗಳ ಲಿಸ್ಟ್ಗಳು ಕೂಡ ನಿಮಗೆ ತಿಳಿಸಿದ್ದೀನಿ. ಜೊತೆಗೆ ಆ್ಯಂಡ್ ಟೈಮಿಂಗ್ ಆದರೂ ಆಗಿರ್ಬೋದು, ಪ್ರೋಮೋಸ್ಗಳ ಅಪ್ ಅಪ್ಡೇಟ್ಗಳು ಆ್ಯಂಡ್ ರಿವ್ಯೂಸ್ಗಳೆಲ್ಲ ನಿಮಗೆ ಈ ಚಾನಲ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇವಾಗಲೂ ಕೂಡ ಕೊಡ್ತಾ ಇದ್ದೀನಿ. ಓಕೆ, ಸೊ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕೆಲವೊಂದು ಪ್ರೀ ಪ್ಲ್ಯಾನೆಡ್ ಆಗಿರುವಂಥ ಒಂದು ಪ್ರಮೋಷನ್ ಆದರೂ ಆಗಿರ್ಬೋದು ಅಥವಾ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಟೀಮ್ ಅವರು. ಸೊ ಅದರಲ್ಲಿ ಕೆಲವೊಂದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡೋದಾದ್ರೆ, ಸೊ ನಿಮ್ಗೆ ಗೊತ್ತಿರೋಂಗೆ ಡೈಲಿ ಒಂದು ಎಪಿಸೋಡ್ ಇರುತ್ತೆ ಆ್ಯಂಡ್ ಒಂಬತ್ತುವರೆಗೆ ಶುರು ಆಗುವಂಥದ್ದು. ಬಟ್ ನಿಮಗೆ ಪ್ರಮೋಷನಲ್ ಆಗಿ ಒಂದು ಪ್ರೋಮೋಗಳನ್ನ ರಿಲೀಸ್ ಮಾಡ್ತಾರೆ ಗೊತ್ತಲ್ಲ ನಿಮಗೆ. ಸೊ ಆ್ಯಸ್ ಯೂಶ್ವಲ್ ಆಗಿ ಸೊ ಲಾಸ್ಟ್ ಇಯರ್ ನೋಡ್ತಾ ಇದ್ರೆ ಸೊ ಕೆಲವೊಂದು ಅಪ್ಡೇಟ್ಗಳು ಬರ್ತಾ ಇತ್ತು. ಜೊತೆಗೆ ಪ್ರೋಮೋಗಳ ವಿಚಾರಕ್ಕೆ ಅಂತ ಬಂದರೆ ಸೊ ಡೈಲಿ ಮಿನಿಮಮ್ ಅಂದರೂ ಎರಡು ಪ್ರೋಮೋಗಳನ್ನು ಸೊ ರಿಲೀಸ್ ಮಾಡುವಂಥ ಪ್ಲ್ಯಾನಲ್ಲಿದೆ. ಒಂದು ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ, ಇನ್ನೊಂದು ಮಧ್ಯಾಹ್ನ ಮೂರು ಗಂಟೆ ಅಥವಾ ಮೂರುವರೆಗೆ. ಸೊ ಆ ಒಂದು ಎರಡು ಪ್ರೋಮೋಗಳು ಬರುತ್ತೆ. ಜೊತೆಗೆ ಇನ್ನೊಂದು ಪ್ರೋಮೋ ಬರ್ಬೋದು. ಆ್ಯಂಡ್ ಈ ಪ್ರೋಮೋ ಅಷ್ಟೊಂದು ಎಫೆಕ್ಟಿವ್ ಆಗಿ ಇಲ್ಲದೇ ಇದ್ರೂ ಕೂಡ ಒಂದು ಸಾಯಂಕಾಲ ಮೀನ್ಸ್ ಏಳು ಏಳುವರೆಗೆ ಒಂದು ಚಿಕ್ಕದಾಗಿರುವಂಥ ಪ್ರೋಮೋ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಎರಡು ಪ್ರೋಮೋ ಅಂತೂ ಫಿಕ್ಸ್ ಆಗಿರುತ್ತೆ. ಒಂದು ಬೆಳಿಗ್ಗೆ ಏಳುವರೆಗೆ, ಇನ್ನೊಂದು ಮೂರುವರೆಗೆ, ಮಧ್ಯಾಹ್ನ ಮೂರುವರೆಗೆ. ಈ ಎರಡು ಪ್ರೋಮೋಗಳು ಆ ಒಂದು ಪ್ರಮೋಷನಲ್ ಸ್ಟ್ರಾಟಜಿನಲ್ಲಿ ಒಂದು ಫಸ್ಟ್ ಪಾಯಿಂಟ್ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನು ಎರಡನೇದು ಒಂದು ಅಂದರೆ ಹೈಲೈಟ್ ಏನು ಅಂತಂದರೆ ಟೋಟಲ್ ಎಪ್ಪತ್ತು ಒಂದು ಟಾಸ್ಕ್ಗಳನ್ನು ಮಾಡ್ಕೊಂಡಿದ್ದಾರೆ. ಎಪ್ಪತ್ತರಿಂದ ಎಪ್ಪತ್ತೈದು ಟಾಸ್ಕ್ಗಳನ್ನು ಈ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಆಲ್ರೆಡಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಹತ್ತು ಬ್ಯಾಕಪ್ ಆಗಿರುವಂಥ ಟಾಸ್ಕ್ಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾವುದೇ ಒಂದು ಟಾಸ್ಕ್, ಆ ಎಪ್ಪತ್ತರಿಂದ ಎಪ್ಪತ್ತೈದು ಟಾಸ್ಕ್ ಏನಿದೆ, ಸೊ ಅದರಲ್ಲಿ ಯಾವುದಾದ್ರೂ ಒಂದು ಫೇಲ್ ಆದರೆ ಎನಿ ಒಂದು ಕಂಡೀಷನಿಂದ, ಸೊ ಅದರಲ್ಲಿ ಇನ್ನು ಹತ್ತು ಒಂದು ಬ್ಯಾಕಪ್ ಆಗಿರುವಂಥ ಟಾಸ್ಕ್ಗಳನ್ನು ಸೊ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಸೊ ಹದಿಮೂರು ಕ್ಯಾಪ್ಟನ್ಸಿ ಟಾಸ್ಕ್ಗಳನ್ನು ಕೂಡ ಸೊ ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆ ಒಂದು ಹದಿಮೂರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಮೂರು ಬ್ಯಾಕಪ್ ಆಗಿರುವಂಥ ಟಾಸ್ಕ್ಗಳನ್ನ ಕೂಡ ಸೊ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಸೊ ಜನವರಿ ಹನ್ನೊಂದಕ್ಕೆ ಸೊ ಫೈನಲ್ ಆಗಿರೋ ಒಂದು ನಡೆಯುವಂಥ ಸಾಧ್ಯತೆಗಳಿದೆ. ಇನ್ ಕೇಸ್ ಬಿಗ್ ಬಾಸ್ ಏನಾದರೂ ತುಂಬ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ತುಂಬ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿ ಒಳ್ಳೆ ಟಿ ಆರ್ ಪಿ ತಂದು ಕೊಟ್ಟರೆ ಸ್ವಲ್ಪ ಮುಂದೂಡುವಂಥ ಪ್ಲ್ಯಾನ್ ಇರುತ್ತೆ. ಒಂದು ಟ್ವೆಂಟಿ ಫೈವ್ ಡೇಸ್ ಸೊ ಅಥವಾ ಫಿಫ್ಟೀನ್ ಡೇಸ್ ಎಕ್ಸ್ಟ್ರಾ ಒಂದು ಮಾಡುವಂಥ ಪ್ಲ್ಯಾನ್ ಇರುತ್ತೆ. ಸದ್ಯಕ್ಕಂತೂ ಸೊ ಜನವರಿ ಹನ್ನೊಂದಕ್ಕೆ ಸೊ ಫೈನಲ್ನ ಸೊ ಸೆಟ್ ಮಾಡಿ ಇಟ್ಕೊಂಡಿದ್ದಾರೆ, ಆ ಒಂದು ಡೇಟ್ನ ಮಾರ್ಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಒಂದು ವೇಳೆ ಇನ್ನೂ ಸಖತ್ತಾಗಿರುವಂಥ ಟಿ ಆರ್ ಪಿ ಬರ್ತಾ ಇತ್ತು ಅಂತಂದರೆ ಸ್ವಲ್ಪ ಮುಂದೆ ಹೋಗಿ ಸೊ ಜನವರಿ ಟ್ವೆಂಟಿ ಫಿಫ್ತ್ಗೆ ಸೊ ಫೈನಲ್ನ ನಡೆಯುವಂಥದ್ದು ಬಿಗ್ ಬಾಸ್ ಸೀಸನ್ ಹನ್ನೆರಡರದು. ಓಕೆ, ಸೊ ಈ ಒಂದು ಕೆಲವೊಂದು ಅಪ್ಡೇಟ್ಗಳು ನಿಮಗೆ ತಿಳಿಸ್ಬೇಕಾಗಿತ್ತು ಆ್ಯಂಡ್ ತಿಳಿಸಿದ್ದೀನಿ ಅಂತ ಹೇಳ್ತಾ, ಆ್ಯಂಡ್ ಇದೇ ರೀತಿಯ ಅಪ್ಡೇಟ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿಯ ಇನ್ನು ಬಿಗ್ ಬಾಸ್ ಬಗ್ಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And promo reaction review and episode ರಿವ್ಯೂಗಳಿಗೆ, honest episode ರಿವ್ಯೂಗಳಿಗೆ so ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಆ್ಯಂಡ್ ಯಾರು ಯಾವ ರೀತಿ ಲಾಸ್ಟ್ ಸೀಸನ್ ಸಪೋರ್ಟ್ ಮಾಡಿದ್ರಿ, ಅಗೇನ್ ಈ ಒಂದು ವರ್ಷ ಕೂಡ ಅದೇ ರೀತಿಯ ಸಪೋರ್ಟ್ ನಿಮ್ಮಿಂದ ಬೇಕು ಅಂತ ಹೇಳ್ತಾ, ಸೊ ಹಾನೆಸ್ಟ್ ರಿವ್ಯೂಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.